ಇಮ್ಯಾಜಿನ್ ಮಾಡಿ, ನೀವು ನಿಮ್ಮ ಹಳೆಯ ಟ್ವೆಂಟಿ ಫೀಟ್ ಟ್ರಕ್ ನ ಕೇವಲ ಮೂವತ್ತು ಲಕ್ಷಕ್ಕೆ ಇವಿ ಆಗಿ ಕನ್ವರ್ಟ್ ಮಾಡಬಹುದು. ಮತ್ತೆ ಬೇರೆ ಚೇಂಜಸ್ ಅಂದ್ರೆ light weighted E V trucks seventy percent ಮತ್ತೆ ಫಿಫ್ಟಿ ಪರ್ಸೆಂಟ್ ಲೈಟ್ ಬ್ಯಾಟರಿ ಇಂದ ಹೆಚ್ಚು ಲೈಟ್ ಆಗಿರುತ್ತೆ. ಇಂಡಿಯನ್ ಕಂಪನೀಸ್ ಇದನ್ನ ನಿಜವಾಗ್ಲೂ ಸಾಧ್ಯವಾಗಿಸ್ತಿದೆ. ಒಂದ್ ಸೈಡ್ ಅಲ್ಲಿ ಒಂದು ಲಿಸ್ಟೆಡ್ ಕಂಪನಿಯಿಂದ ಸಬ್ಸಿಡರಿ ರೆಟ್ರೋಫಿಟ್ಟಿಂಗ್ ಆಫರ್ ಮಾಡ್ತಿದೆ, ಇನ್ನೊಂದ್ ಸೈಡ್ ಅಲ್ಲಿ ISRO based startup heavy E V trucks problem ನ ಸಾಲ್ವ್ ಮಾಡ್ತಿದೆ. ಡೀಟೇಲ್ ಆಗಿ ನೋಡೋಣ ಈ ಎರಡು ಕಂಪನಿ ಏನ್ ಮಾಡ್ತಿದೆ ಅಂತ. ಇವತ್ತು ನೀವು ನಿಮ್ಮ ಹಳೆಯ ಟ್ವೆಂಟಿ ಫೀಟ್ ಡೀಸೆಲ್ ಟ್ರಕ್ ನ ಸೇಲ್ ಮಾಡ್ಬೇಕು ಅನ್ಕೊಂಡ್ರೆ ಅದು ಸುಮಾರು ಹತ್ತು ಲಕ್ಷ ಬರುತ್ತೆ. ಆದ್ರೆ ಈ ಕಂಪನಿ ಡೈರೆಕ್ಟ್ ಆಗಿ ಆಫರ್ ಮಾಡ್ತಿದೆ, ಅದನ್ನ ನೀವು ಇವಿಗೆ ಕನ್ವರ್ಟ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಕೇವಲ ಮೂವತ್ತು ಲಕ್ಷದಲ್ಲಿ. ಇದು ಹೇಗೆ ವರ್ಕ್ ಮಾಡ್ತಾರ ಅಂತ ನೋಡೋಣ. ಹೊಸ ಇಂಜಿನ್ ಮತ್ತೆ ಡೀಸೆಲ್ ಕಾಂಪೊನೆಂಟ್ಸ್ ನ ರಿಮೂವ್ ಮಾಡಿ ನಿಮ್ಗೆ ವಾಪಸ್ ಮಾಡ್ತಾರೆ, ನೀವು ಅದನ್ನ ರೀಸೇಲ್ ಮಾಡ್ಕೋಬಹುದು. ಟ್ರಕ್ಸ್ ನ ಹೊಸ ಇವಿ ಡ್ರೈವ್ ಟ್ರೈನ್ ಜೊತೆ ರಿಪವರ್ ಮಾಡ್ತಾರೆ. ಇದು ಸುಮಾರು ಮುನ್ನೂರು ಕಿಲೋಮೀಟರ್ ಅಷ್ಟು ರೇಂಜ್ ಕೊಡುತ್ತೆ. ಇದು ಶಾರ್ಟ್ ಟ್ರಿಪ್ಸ್ ಗೆ ಪರ್ಫೆಕ್ಟ್. ಉದಾಹರಣೆಗೆ ಚೆನ್ನೈಯಿಂದ ಬೆಂಗಳೂರಿಗೆ, ಮುಂಬೈಯಿಂದ ಪುಣೆಗೆ. ಚಾರ್ಜಿಂಗ್ ಸಿಂಪಲ್ ಇದೆ. ನಿಮ್ ಟ್ರಕ್ ನ ಲೋಡ್ ಮಾಡಿ, ಗೂಡ್ಸ್ ನ ಡೆಲಿವರಿ ಮಾಡಿ ಮತ್ತೆ ಎಂಡ್ ಪಾಯಿಂಟ್ ಅಥವಾ ಹೈವೇಸ್ ಅಲ್ಲಿ ಚಾರ್ಜ್ ಮಾಡಿ. ನೀವು ಊಟಕ್ಕೆ ಅಥವಾ ವಿಶ್ರಾಂತಿಗೋಸ್ಕರ ಸ್ಥಳದಲ್ಲಿ ನಿಲ್ಲಿಸ್ತಿರಲ್ಲ, ಅಲ್ಲೂ ಕೂಡ ಹೆಚ್ಚು ಇವಿ ಚಾರ್ಜಸ್ ಇದೆ. ಕಲ್ಯಾಣಿ ಪವರ್ ಟ್ರೈನ್ ಮುಂಚೆನೆ ರೆಟ್ರೋಫಿಟೆಡ್ ಎಲೆಕ್ಟ್ರಿಕ್ ಟ್ರಕ್ಸ್ ನ ten to sixteen T N three ಕ್ಯಾಟಗರಿಯಲ್ಲಿ ಹೋಮಲೇಟ್ ಮಾಡಿದೆ, ರಿಫಿನ್ ಮತ್ತು ಬ್ಲೂ ವೀಲ್ಸ್ ಜೊತೆ ಕೊಲಾಬ್ರೇಷನ್ ಅಲ್ಲಿ. Retrofitted trucks brand new trucks ನ ತಗೊಂಡ್ರೆ ಕಂಪ್ಯಾರಿಸನ್ ಅಲ್ಲಿ up to twenty four percent lower total cost of ownership ತಾಗಿಸುತ್ತವೆ. ಅವರು eight ton repowered electric truck ನ ಕೂಡ ಲಾಂಚ್ ಮಾಡಿದ್ರು. ಅದು fully loaded two fifty kilometer ಹೋಗುತ್ತೆ. ಪ್ರತಿ ವರ್ಷ ಐವತ್ತಕ್ಕಿಂತ ಹೆಚ್ಚು ಟನ್ ಸಿಒ ಟೂ ನ ಸೇವ್ ಮಾಡ್ತಾರೆ. ಕಲ್ಯಾಣಿ power train F Y twenty five ಅಲ್ಲಿ ಇವಿ ಮತ್ತು ಏರೋಸ್ಪೇಸ್ ಗೆ ಮುನ್ನೂರು ಐನೂರು ಕೋಟಿ ಇನ್ವೆಸ್ಟ್ ಮಾಡ್ತಿದೆ. ಅವರು ಇಂಡಿಯಾ ಅಲ್ಲಿ ಮೊದಲು A I S one two three certification secure ಮಾಡಿದ್ರು ಎನ್ ತ್ರೀ ಕ್ಯಾಟಗರಿ ರೆಟ್ರೋಫಿಟ್ಟಿಂಗ್ ಗೆ. ಹೆವಿ ಟ್ರಕ್ಸ್ ಈಗಾಗಲೇ ದೊಡ್ಡ ಇನ್ವೆಸ್ಟ್ಮೆಂಟ್ ಮತ್ತೆ ಸಿಟಿ ರೂಲ್ಸ್ ತರ ಡೆಲ್ಲಿಯಲ್ಲಿ ಟ್ರಕ್ ಲೈಫ್ ಕೇವಲ ಹತ್ತರಿಂದ ಹದಿನೈದು ವರ್ಷ ಲಿಮಿಟ್ಸ್ ಇದೆ. ಎಲ್ಲಾ ಓನರ್ಸ್ ತಮ್ಮ ಕಾಸ್ಟ್ ನ ರಿಕವರ್ ಮಾಡ್ಬೇಕಂತ ತುಂಬಾ ಕಷ್ಟ ಪಡ್ತಿದ್ದಾರೆ ಅವ್ರ ಗಾಡಿ ಬ್ಯಾನ್ ಆಗೋಕ್ ಮುಂಚೆ. ಅದಕ್ಕೆ ಈ ರೆಟ್ರೋಫಿಟ್ ಒಂದು ಗ್ರೇಟ್ ಆಪ್ಷನ್. ನೀವು ಬ್ರ್ಯಾಂಡ್ ನ್ಯೂ ಇವಿ ಟ್ರಕ್ಸ್ ನ ತಗೊಳ್ಳೋ ಬದಲು ನಿಮ್ಮ ಹಳೆಯ ಡೀಸೆಲ್ ಟ್ರಕ್ ನ ಕನ್ವರ್ಟ್ ಮಾಡಿ, ರೂಲ್ಸ್ ನ ಫಾಲೋ ಮಾಡಿ ಮತ್ತೆ ನಿಮ್ಮ ಬಜೆಟ್ ಅಲ್ಲಿ ಸ್ಟೇ ಮಾಡಬಹುದು. ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ: ಈಗ ನೀವು ನಿಮ್ಮ ಹಳೆ ಟ್ವೆಂಟಿ ಫೀಟ್ ಟ್ರಕ್ ನ ಇವತ್ತು ಸೇಲ್ ಮಾಡಿದ್ರೆ ಹತ್ತು ಲಕ್ಷ. ಹೊಸ ಡೀಸೆಲ್ ಟ್ರಕ್ ತಗೊಳ್ಳೋ ಕಾಸ್ಟ್ ಇಪ್ಪತ್ತೆಂಟು ಲಕ್ಷ, ರೆಟ್ರೋಫಿಟ್ ಬಂದು ಮೂವತ್ತು ಲಕ್ಷ. ರನ್ನಿಂಗ್ ಡಿಸ್ಟೆನ್ಸ್ ನೂರೈವತ್ತು ಕಿಲೋಮೀಟರ್ ದಿನಕ್ಕೆ, ಇಪ್ಪತ್ತಾರು ದಿನ ತಿಂಗಳಿಗೆ, ಒಟ್ಟು ನಲವತ್ತಾರು ಸಾವಿರದ ಎಂಟುನೂರು ಕಿಲೋಮೀಟರ್ ವರ್ಷಕ್ಕೆ. ರನ್ನಿಂಗ್ ಕಾಸ್ಟ್ ಪರ್ ಕಿಲೋಮೀಟರ್ ಡೀಸೆಲ್ಗೆ ಬಂದು seven point five rupees per kilometer, electric ಗೆ ಬಂದು two point five rupees per kilometer. Maintenance ಹದಿನೈದು ವರ್ಷ ಆದ್ಮೇಲೆ ಡೀಸೆಲ್ಗೆ ಹದಿನೆಂಟು ಲಕ್ಷ, ರೆಟ್ರೋಫಿಟ್ ಗೆ ಎಂಟು ಲಕ್ಷ. ಸ್ಕ್ರಾಪ್ ಅಥವಾ ರೀಸೈಕಲ್ ವ್ಯಾಲ್ಯೂ ಹದಿನೈದು ವರ್ಷ ಆದ್ಮೇಲೆ ಡೀಸೆಲ್ ಬಂದು ಮೂರ್ ಲಕ್ಷ. ಮೂವತ್ತು ಲಕ್ಷ ಲಾಂಗ್ ಟರ್ಮ್ ಗೆ ಇದು ಬೆನಿಫಿಷಿಯಲ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಡೀಟೇಲ್ಸ್ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಂಬರ್ ಕೊಡ್ತೀನಿ. ಪ್ಲಾನೆಟ್ ಎಲೆಕ್ಟ್ರಿಕ್ಸ್ ಇವಿ ಟ್ರಕ್ಸ್ ಅಲ್ಲಿ ಒಂದು ದೊಡ್ಡ ಚಾಲೆಂಜ್ ಇದೆ, ಅದು ವೆಯ್ಟ್. ಡೀಸೆಲ್ ಟ್ರಕ್ ಗೆ ಕಂಪೇರ್ ಮಾಡಿದ್ರೆ ಇವಿ ಟ್ರಕ್ಸ್ ಬ್ಯಾಟರಿ ತುಂಬಾ ಭಾರ ಆಗಿರುತ್ತೆ. ಅದು ಟ್ರಕ್ ಕ್ಯಾರಿಂಗ್ ಕೆಪಾಸಿಟಿನ ಕಮ್ಮಿ ಮಾಡುತ್ತೆ. ಹೆವಿ ಟ್ರಕ್ ಹೆಚ್ಚು ಎನರ್ಜಿ ಕನ್ಸ್ಯೂಮ್ ಮಾಡುತ್ತೆ, ಕಮ್ಮಿ ಲೋಡ್ ನ ಕ್ಯಾರಿ ಮಾಡುತ್ತೆ ಮತ್ತೆ ರನ್ ಮಾಡೋಕೆ ಜಾಸ್ತಿ ಕಾಸ್ಟ್ ಬರುತ್ತೆ. ಇದು ಮೋಸ್ಟ್ಲಿ ಎಲೆಕ್ಟ್ರಿಕ್ ಕಮರ್ಷಿಯಲ್ ವೆಹಿಕಲ್ಸ್ ಅಂದ್ರೆ ಇ ಎಲ್ ಸಿ ವಿಸ್ ಅಲ್ಲಿ ಕೀ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ಪ್ಲಾನೆಟ್ ಎಲೆಕ್ಟ್ರಿಕ್ ಸ್ಟೆಪ್ ಮಾಡ್ತಿದೆ. Founded by former I S R O, ಈ Delhi N C R startup aerospace engineering ನ ಯೂಸ್ ಮಾಡಿ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತಿದೆ. ಅವರ ಮೊದಲ ಪ್ರಾಡಕ್ಟ್ ಲೈಟ್ ಕಮರ್ಷಿಯಲ್ ಇವಿ, ಅದು ಸಿಟೀಸ್ ಡೆಲಿವರಿಗೆ ಯೂಸ್ ಮಾಡ್ತಾರೆ. ಇದು ಸೆವೆನ್ ಫಿಫ್ಟಿ ಕೆಜಿ ಗೂಡ್ಸ್ ನ ಕ್ಯಾರಿ ಮಾಡಬಹುದು ಮತ್ತೆ ಸರ್ಟಿಫೈಡ್ ರೇಂಜ್ ಬಂದು ಒನ್ ಏಯ್ಟಿ ಫೈವ್ ಕಿಲೋಮೀಟರ್ಸ್. ಇದು ಫುಲ್ಲಿ ಅರ್ಬನ್ ಏರಿಯಾ ರೂಟ್ಸ್ ಗೆ ಪರ್ಫೆಕ್ಟ್ ಆಗಿರುತ್ತೆ. Twenty three percent gradeability fully loaded ಆಗಿದ್ರು ಕೂಡ ಅದು ಫ್ಲೈಓವರ್ಸ್ ಮತ್ತೆ ಸ್ಟೀಪ್ ಇನ್ಕ್ಲೈನ್ ಮೇಲೆ ಕ್ಲೈಂಬ್ ಮಾಡಬಹುದು. Truck fifteen kilowatt battery pack use ಮಾಡುತ್ತೆ. ಪ್ಲಾನೆಟ್ ಎಲೆಕ್ಟ್ರಿಕ್ ನ ಓನ್ ಆಲ್ಗರಿಥಮ್ಸ್ ಮತ್ತೆ ಸೂಪರ್ವಿಷಲ್ ಕಂಟ್ರೋಲ್ ಸಿಸ್ಟಮ್ ಜೊತೆ ಇದು ಅವ್ರಿಗೆ battery warranty two point five lakhs kilometer offer ಮಾಡೋಕೆ ಅಲೋ ಮಾಡುತ್ತೆ. ಅವರ ಬಿಗ್ಗೆಸ್ಟ್ ಇನ್ನೋವೇಷನ್ ಮೆಟೀರಿಯಲ್ ಇದೆ. ಸ್ಟೀಲ್ ಬದಲು ಟ್ರಕ್ ಬಾಡಿ ಏರೋಸ್ಪೇಸ್ ಕಾಂಪೋಸೈಟ್ಸ್ ಅಲ್ಲಿ ಬಿಲ್ಡ್ ಮಾಡಿದ್ದು. ಇದು ಗಾಡಿನ ಸೆವೆಂಟಿ ಪರ್ಸೆಂಟ್ ಗಿಂತ ಹೆಚ್ಚು ಲೈಟರ್ ಮಾಡುತ್ತೆ ಟ್ರೆಡಿಷನಲ್ ಟ್ರಕ್ ಜೊತೆ ಕಂಪೇರ್ ಮಾಡಿದ್ರೆ. ಇದರ ಬೆನಿಫಿಟ್ಸ್ ಏನಂದ್ರೆ ಐವತ್ತು ಪರ್ಸೆಂಟ್ ಚಿಕ್ಕ ಬ್ಯಾಟ್ರೀಸ್, ಹದಿನೈದರಿಂದ ಇಪ್ಪತ್ತೈದು ಕಿಲೋ ವಾಟ್ ಇನ್ಸ್ಟೆಡ್ ಆಫ್ ನಲ್ವತ್ತರಿಂದ ಐವತ್ತು ಕಿಲೋ ವಾಟ್ ಯೂಸ್ ಮಾಡ್ತಾರೆ. ಮೈಲೇಜ್ ಸೇಮ್ ಮೇಂಟೈನ್ ಮಾಡ್ತಾರೆ. Higher payload capacity one point five to two point five ton goods carry ಮಾಡಬಹುದು. ರಸ್ಟಿಂಗ್ ಇಶ್ಯೂಸ್ ಇರೋಲ್ಲ, ಅದಕ್ಕೆ ವೆಹಿಕಲ್ ಲೈಫ್ ಲಾಂಗ್ ಬರುತ್ತೆ. ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋಣ. ಟ್ರಕ್ ಐವತ್ತೈದರಿಂದ ಅರವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಹೋಗುತ್ತೆ. ಫಾಸ್ಟ್ ಚಾರ್ಜಿಂಗ್ ಅಲ್ಲಿ ನಲವತ್ತೈದು ನಿಮಿಷ ಚಾರ್ಜ್ ಆಗುತ್ತೆ ಮತ್ತೆ ನಾರ್ಮಲ್ ಚಾರ್ಜಿಂಗ್ ಅಲ್ಲಿ ಮೂರರಿಂದ ನಾಲ್ಕು ಗಂಟೆ ಚಾರ್ಜ್ ಆಗುತ್ತೆ. ಮತ್ತು ಪ್ರೈಸ್ ಟಾರ್ಗೆಟ್ ಕಾಸ್ಟ್ ನೋಡ್ಬೇಕಂದ್ರೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ಇ ಎಂ ಐ ಮತ್ತೆ operating cost C N G ಅಥವಾ ಡೀಸೆಲ್ ಟ್ರಕ್ ನ ಕಂಪೇರ್ ಮಾಡಿದ್ರೆ ತುಂಬಾ ತಾಗಿದೆ. ಕಾಸ್ಟ್ ಕಂಪ್ಯಾರಿಸನ್ ನೋಡೋಣ. Normal C N G trucks ಜೊತೆ ಪ್ಲಾನೆಟ್ ಎಲೆಕ್ಟ್ರಿಕ್ ಇವಿ ಟ್ರಕ್ಸ್ ತಿಂಗಳು E M I C N ಜಿಗೆ ಇಪ್ಪತ್ತೆಂಟು ಸಾವಿರ ಆದ್ರೆ ಇವಿಗೆ ಬಂದು ಇಪ್ಪತ್ನಾಲ್ಕು ಸಾವಿರ. ಫ್ಯೂಲ್ ಅಥವಾ ಚಾರ್ಜಿಂಗ್ ಕಾಸ್ಟ್ ಸಿ ಎನ್ ಜಿಗೆ ಮೂವತ್ತಾರು ಸಾವಿರ ಆದ್ರೆ ಇದೇ ಇವಿಗೆ ಆರ್ ಸಾವಿರ. ಟೋಟಲ್ ಮಂತ್ಲಿ ಕಾಸ್ಟ್ ಬಂದು ಸಿ ಎನ್ ಜಿಗೆ ಅರವತ್ನಾಲ್ಕು ಸಾವಿರ ಅಂದ್ರೆ ಇವಿಗೆ ಬಂದು ಮೂವತ್ ಸಾವಿರ. ಆವರೇಜ್ ರನ್ನಿಂಗ್ ತಿಂಗಳಿಗೆ ಸುಮಾರು ಮೂರ್ ಸಾವಿರ ಕಿಲೋಮೀಟರ್ ಎರಡಕ್ಕೂ. Cost per kilometre C N ಜಿಗೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಪರ್ ಕಿಲೋಮೀಟರ್ ಇದೆ, ಇವಿಗೆ ಹತ್ತು ಪರ್ ಕಿಲೋಮೀಟರ್. ಇದು C N G truck running cost ಅರ್ಧ ಕೂಡ ತಾಗಿದೆ. ಇದೇ ಇವಿ ಟ್ರಕ್ ಲೈಟ್ ವೇಟ್ ಆಗಿರೋದ್ರಿಂದ ಪೇಲೋಡ್ ಕೆಪಾಸಿಟಿ ಕೂಡ ಕಳ್ಕೋಬಹುದು. ಇದು ಸೇಮ್ ಅಥವಾ ಹೆಚ್ಚು ಕ್ಯಾರಿ ಮಾಡಬಹುದು. ಐದು ವರ್ಷ ಅರವತ್ತು ತಿಂಗಳಲ್ಲಿ ನಿಮ್ಮ ಸೇವಿಂಗ್ಸ್ ಮಾತ್ರ ಅರವತ್ನಾಲ್ಕು ಸಾವಿರ.
ಅದರಲ್ಲಿ ಮೂವತ್ ಸಾವಿರನ ಲೆಸ್ ಮಾಡಿದ್ರೆ ಇಪ್ಪತ್ತು ಪಾಯಿಂಟ್ ನಾಲ್ಕು ಲಕ್ಷ ಸೇವಿಂಗ್ಸ್. ಅಂದ್ರೆ ನೀವು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಸೇವ್ ಆಗಿದೆ, ಅದು ಜಸ್ಟ್ ಟ್ರಕ್ ನ ಲೈಟ್ ಆಗಿದ್ದಕ್ಕೆ. ಪ್ಲಾನೆಟ್ ಎಲೆಕ್ಟ್ರಿಕ್ ಇನ್ನು ಪ್ರಾಡಕ್ಟ್ ನ ಲಾಂಚ್ ಮಾಡಿಲ್ಲ, ಆದ್ರೆ ಪೊಟೆನ್ಶಿಯಲ್ ಹ್ಯೂಜ್ ಇದೆ. ಎಐ ಅಥವಾ ಅಟಾನಮಸ್ ಟ್ರಕ್ ಇಂಡಿಯಾದಲ್ಲಿ ಇನ್ನು ದೂರದಲ್ಲಿದ್ರು ಕೂಡ ಇವಿ ಮತ್ತೆ ಲೈಟ್ ವೇಟೆಡ್ ತರಹ ಇನೋವೇಷನ್ ಟ್ರಕ್ಕಿಂಗ್ ಇಂಡಸ್ಟ್ರಿಯಲ್ಲಿ ಮ್ಯಾಸಿವ್ ಶಿಫ್ಟ್ ಮಾಡಬಹುದು. ಎಲ್ಲಾ ಸೊಲ್ಯೂಷನ್ ಸ್ಕೇಲ್ ಆಗಿದ್ರೆ ಗೂಡ್ಸ್ ಮೂವ್ಮೆಂಟ್ ಚೀಪರ್, ಕ್ಲೀನರ್ ಮತ್ತೆ ತುಂಬಾ ಎಫಿಷಿಯಂಟ್ ಆಗಬಹುದು. ಎಕ್ಸಾಕ್ಟ್ಲಿ ಇದೇ ಬೇಕು ಇಂಡಿಯಾಗೆ ನೆಕ್ಸ್ಟ್ ಡೆಕೆಡ್ ಲಾಜಿಸ್ಟಿಕ್ ಗ್ರೋತ್ ಗೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.